ಒಂದು ವಿಶೇಷವಾದ ನೆನಪಿನ ಕಾಣಿಕೆ ಇದು. ಏಳುಮಲೆ ಸಿನಿಮಾ ತಂಡದ ಪರವಾಗಿ ಮಹದೇಶ್ವರನ ಮೂರ್ತಿಯನ್ನ ನೆನಪಿನ ಕಾಣಿಕೆಯಾಗಿ ಚಿತ್ರತಂಡ ಪ್ರೀತಿಯಿಂದ ನೀಡ್ತಾ ಇದೆ. ಎಸ್,
ಆಲ್ಮೋಸ್ಟ್ ಎಲ್ಲ ಸಿನಿಮಾನು ಇಲ್ಲೇ ಕೂತಾರೆ ಆನಂದ್ ಅವರು. ಆನಂದವಾಗಿ ಎಲ್ಲರೂ ತಗೋತಾನೆ ಇರ್ತಾರೆ, ಯಾರು ಇಲ್ಲ ಬೇರೆ ಕಾಂಪಿಟೇಷನ್ ಇಲ್ಲ ನೋಡಿ ಅವ್ರಿಗೆ. ನೋಡಿ ಅಷ್ಟು ಅದಕ್ಕೆ ಎಷ್ಟು ಆನಂದವಾಗಿದ್ದಾರೆ ನೋಡಿ. ನನ್ನ ಫಸ್ಟ್ ಫಿಲ್ಮ್ ಟೈಟ್ಲ್ ಅದು. ಆ ಆನಂದ ನಿಮಗಿರುತ್ತೆ ಆಲ್ವೇಸ್.
ಅದೇ ರೀತಿಯಾಗಿ ಪ್ರೇಮ್ ಸರ್ ಅವ್ರಿಗೂ ಕೂಡ ನೆನಪಿನ ಕಾಣಿಕೆಯನ್ನ ನೀಡಿ ಗೌರವಿಸಬೇಕು ಅಂತ ವಿನಂತಿಸ್ತಾ ಇದ್ದೇನೆ. ಇದೀಗ ಏಳುಮಲೆ ಚಿತ್ರತಂಡದ ಪರವಾಗಿ ನಮ್ಮ ಪ್ರೇಮ್ ಸರ್ ಅವರಿಗೆ ಮಹದೇಶ್ವರನ ಮೂರ್ತಿಯನ್ನ ನೆನಪಿನ ಕಾಣಿಕೆಯಾಗಿ ಪ್ರೀತಿಯಿಂದ ನೀಡಿ ಗೌರವಿಸಲಾಗ್ತಾ ಇದೆ. Thank you so much. ಇದೀಗ ಚಿತ್ರತಂಡ ದಯವಿಟ್ಟು ಒಂದು ಗ್ರೂಪ್ ಫೋಟೋಗಾಗಿ ವೇದಿಕೆಗೆ ಬರಬೇಕು ಅಂತ ವಿನಂತಿಸ್ತಾ ಇದ್ದೀನಿ. ಏಳುಮಲೆ ಚಿತ್ರತಂಡ ದಯವಿಟ್ಟು ಎಲ್ಲರೂ ಬರಬೇಕು, ಟೆಕ್ನಿಷಿಯನ್ಸ್ ಎಲ್ಲರೂ ಕೂಡ. Yes, the whole team of Elumale ದಯವಿಟ್ಟು ಎಲ್ಲರೂ ಬರಬೇಕು.